ನೀವ್ ಹೇಳ್ತಿರಲ್ಲ ಗಾಂಧಿ ತತ್ವ, ಗಾಂಧಿ ಅವರ ಸಿದ್ಧಾಂತಗಳ ಮೇಲೆ ನಮ್ಮ ಪಾರ್ಟಿ ಕಟ್ಟಿರೋದು ಅದು ಅಂತ ಹೇಳ್ತೀರಿ. ನಾವು ಹೋರಾಟ ಮಾಡಿದ್ರೆ ನಿಮಗೆ ಬೆಲೆ ಇಲ್ಲ ಅಂದಮೇಲೆ ಗಾಂಧಿಗೆ ಬೆಲೆ ಇದೆಯಾ ನಿಮ್ಮಲ್ಲಿ? ಇದಿಲ್ಲ. ಆದ್ರೆ ನಿಮ್ಮ ಆ ತತ್ವಕ್ಕೆ ತದ್ವಿರುದ್ಧವಾದ ತತ್ವ ಸಿದ್ಧಾಂತಗಳನ್ನ ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕಾರಣರಾಗ್ತಾರೆ. ತಕ್ಷಣ ಈ ಕೇಸನ್ನ ಸಿಬಿಐ ಕೊಡಿ. ಇದರಿಂದ ಏನದಂತ ಬರಲಿ. ಸಿಬಿಐ ಅಂತಂತಂದ್ರೆ ಯಾಕೆ ನೀವು ಮುಖ ಮುರಿತೀರಿ? ಯಾಕೆ ಸತ್ಯ ಹೊರಗೆ ಬರಬಾರ್ದ? ನಿಮ್ಮ ಶಾಸಕರನ್ನೆಲ್ಲರನ್ನೂ, ಇಷ್ಟು ಜನ ಶಾಸಕರನ್ನ ರಕ್ಷಣೆ ಮಾಡ್ತಾ ಹೊರಟಿದ್ದೀರಿ, ಈಗ ಇವ್ರನ್ನ ಮಾಡ್ಬೇಕು ಅಂತ ಹೊರಟಿದ್ದೀರಾ? ನಾವು ಯಾವುದೇ ಕಾರಣಕ್ಕೆ ಈ ಕೇಸನ್ನ ನಾವು ಬಿಡೋದಿಲ್ಲ. ಮಾನ್ಯ ಕಾರ್ಯಕರ್ತರಿಗೆ, ನನ್ನ ಪಕ್ಷದ ಕಾರ್ಯಕರ್ತರಿಗೆ ನಾನು ಮನವಿ ಮಾಡ್ತೇನೆ, ನೀವ್ಯಾರೂ ಕೂಡ ಕಾಂಗ್ರೆಸ್ನವರ ಈ ದಬ್ಬಾಳಿಕೆಗೆ ನೀವು ಹೆದರಬೇಕಾಗಿಲ್ಲ. ನೀವು ನಮಗೆ ತಿಳಿಸದೆ ಎಲ್ಲೋ ಕುಳಿತು ನೋವಾಯ್ತು ಅನ್ನೋ ಕಾರಣಕ್ಕೆ ಪ್ರಾಣತ್ಯಾಗ ಮಾಡೋದನ್ನ ಮೊದಲು ತ್ಯಜಿಸ್ಬಿಡಿ, ಬಿಟ್ಟುಬಿಡಿ, ಬೇಡ. ನಿಮಗೇನೇ ತೊಂದರೆ ಆದ್ರೆ ನಮ್ಮ ನಂಬರ್ಗಳು ತಗೊಳ್ಳಿ, ನೇರವಾಗಿ ಅಧ್ಯಕ್ಷರಿಗೆ ಮಾಡಿ, ವಿರೋಧ ಪಕ್ಷದ ನಾಯಕರಿಗಾದ್ರೂ ಫೋನ್ ಮಾಡಿ, ಇಲ್ಲ ಅಂತಂದ್ರೆ ಅನೇಕ ಮುಖಂಡರುಗಳಿದ್ದಾರೆ, ಪಕ್ಷದ ಕಚೇರಿಗೆ ಮಾಡಿ, ನಮಗೆ ನಿಮ್ಮ ಕಷ್ಟ ಏನು ತೊಂದರೆ ಅಂತ ಹೇಳಿ ನಿಮ್ಮ ತೊಂದರೆಗೆ ನಾವು ಸಹಕಾರ ಕೊಡ್ತೇವೆ, ನಿಮ್ಮ ಜೊತೆಯಲ್ಲಿ ಬರ್ತೇವೆ ನಾವು. ಇವರ ಹಟ್ಟಹಾಸವನ್ನ ಮೆಟ್ಟಿ ನಿಲ್ಲತಕ್ಕಂಥ ಶಕ್ತಿ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ಇದೆ ಅಂತಕ್ಕಂಥದ್ದನ್ನು ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ನಾನು ಕೊಡ್ಲಿಕ್ಕೆ ಬಯಸ್ತೇನೆ.